ಇದೇ ವಿಚಾರವಾಗಿ ಇವತ್ತು ಸದನದಲ್ಲಿ ದೊಡ್ಡ ಹಂಗಾಮ ಕೂಡ ನಡೆದು ಹೋಗಿದೆ. ಅಂದ್ರೆ ಸಿಎಂ ಸದನಕ್ಕೆ ಆಗಮಿಸ್ತಾ ಇದ್ದ ಹಾಗೆ ವಿಪಕ್ಷ ನಾಯಕರು ಗದ್ದಲ ಎಬ್ಬಿಸಿದ್ರು. ಬಳಿಕ ನಡೆದದ್ದು ಏಕವಚನದ ವಾಕ್ಸಮರಗಳು.
ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
100%, 100%
ಆಯ್ತು,
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ. ನಾಚಿಕೆ ಆಗಲ್ಲ ನಿಮ್ಗೆ?
ಪರಿಸ್ಥಿತಿ ಬಂದಿದೆ, ನಿಮ್ಗೆ ಸತ್ಯ ಕೈ ಆಗಿದೆ.
ಹೇಡಿಗಳು, ಬಂಟರು.
ಮುಂದುವರಿಸಿದ ಪರಿಸ್ಥಿತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗ್ನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ.
ಬೆಲ್ಲದವ್ರಿಗೆ ಮಾತ್ರ. ಅಶ್ವಥ್, ನೀವು ಕೂತ್ಕೊಳ್ಳಿ. ಈಗ ಉತ್ತರ ಕೊಡುವಾಗೆಲ್ಲ ಉತ್ತರ ಕೊಡುವಾಗೆಲ್ಲ
ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ. ನೀನು
ಆಯಾ ಕೂತ್ಕೊಳ್ಳಿ ಆಯ್ತಾರಲ್ಲಿ ಈ ರೀತಿ
ಪಿತಾಮಹ ಭ್ರಷ್ಟಾಚಾರದ ಪಿತಾಮಹ.
ಸದನದೊಳಗೆ ವಾಲ್ಮೀಕಿ ನಿಗಮ ಹಗರಣ ಗದ್ದಲ. ಅಶ್ವತ್ಥನಾರಾಯಣ್ ಸಿಎಂ ಮಧ್ಯೆ ಏಕವಚನದಲ್ಲೇ ಫೈಟ್. ವಾಲ್ಮೀಕಿ ನಿಗಮದಲ್ಲಾದ ಬಹುಕೋಟಿ ಹಗರಣ ಇವತ್ತು ವಿಧಾನಸಭೆಯಲ್ಲಿ ಭಾರೀ ಕೋಲಾಹಲಕ್ಕೆ ಕಾರಣವಾಯಿತು. ಇಂದು ಸಿಎಂ ಸಿದ್ದರಾಮಯ್ಯ ಸದನಕ್ಕೆ ಆಗಮಿಸ್ತಾ ಇದ್ದಂತೆ ವಿಪಕ್ಷ ಸದಸ್ಯರು ಘೋಷಣೆ ಕೂಗಲು ಶುರು ಮಾಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯ ಕೆಂಡಾಮಂಡಲರಾದ್ರು. ಬಳಿಕ ಸಿಎಂ ಸಿದ್ದರಾಮಯ್ಯ ಹಾಗೂ ಮಾಜಿ ಸಚಿವ ಡಾಕ್ಟರ್ ಅಶ್ವತ್ಥನಾರಾಯಣ್ ನಡುವೆ ವಾಗ್ಯುದ್ಧವೇ ನಡೆದು ಹೋಯಿತು. ನೀನು ಭ್ರಷ್ಟಾಚಾರದ ಪಿತಾಮಹ ಅಂತ ಅಶ್ವತ್ಥನಾರಾಯಣ್ ವಿರುದ್ಧ ಸಿಎಂ ವಾಗ್ದಾಳಿ ನಡೆಸಿದ್ರು.
ನೀವೆಷ್ಟೇ ಸುಳ್ಳು ಹೇಳಿದ್ರು ಕೂಡ
ಸಬ್ಜೆಕ್ಟ್ ಬಿಟ್ಟು ಏನೇನು
ಮಾತಾಡ್ತೀರಾ?
ಜನ ನಂಬಲ್ಲ,
ಮಾತಾಡಾಗ್ತದ?
100% ಲೂಟಿ
ಯಾವ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%. ನಾವು ಸಾಕ್ಷಿಯಲ್ಲಿ
ಜನ ನಂಬಲ್ಲ.
ನೀವು ಮತ್ತೆ
ಹೇಳ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋ
ನಿಮ್ಗೆ
ನಿಂತ್ಕೊಂಡ್ರು ನಾನು ಎದುರಲ್ಲ,
ಮಾತಾಡಲಿ ನೋಡಿ, ಅದು
ಆದಾಯ ಇಲ್ಲ ಅಂದ್ರು ಇವತ್ತು ಆದಾಯ ಇಟ್ಕೊಂಡು ಮಾತಾಡ್ತಾ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇದ್ದೀವಿ.
ಈಗ ಈಗ
ಎದುರಲ್ಲ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಕೂತ್ಕೊಳ್ಳಿ. ಈಗ ಬೆಲ್ಲದ ಮಾತಾಡ್ಲಿ. ಇಲ್ಲ, ಆ ರೀತಿ ಮಾತ್ರ ಆಗುದಿಲ್ಲ ನೋಡಿ. ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಹೇಳ್ದ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ, ನಿಮ್ದೇ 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 ಭ್ರಷ್ಟಾಚಾರ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮ್ಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ನಾಚಿಕೆ ಆಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಉತ್ತರ ಕೊಡುವಾಗ
ಸೋತ ಅಲ್ಲಿ
ಬಂದಿದೆ?
ಹೇಳ್ಬೋದು, ಈ ರೀತಿ ಮಾತ್ರ ಆಗ್ತದ?
ಕೂತಿದ್ದೀರಿ, ನಿಮ್ಗೆ ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ.
ಇಂಥ ಭ್ರಷ್ಟ ಮುಖ್ಯಮಂತ್ರಿನ, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರಿಸಿದ ಪರಿಸ್ಥಿತಿ ಬಂದಿದೆ.
ಹೇಡಿಗಳು, ಬಂಟರು.
ಈ ರೀತಿ ಆಡಳಿತ ವಿಫಲತೆ, 100% ಲೂಟಿ ಸರ್ಕಾರ.
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀನಿ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ.
ನಿಮ್ಗೆಲ್ಲ ನೈತಿಕತೆ ಇದೆಯಾ?
ಈಗ
ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡೀತೀವಿ. ಏನು ಗವರ್ನರ್ ಭಾಷಣದಲ್ಲಿ,
ಓ, ನೀವು ಭ್ರಷ್ಟಾಚಾರ
ಈಗ ಉತ್ತರ ಕೊಡುವಾಗ
ಗವರ್ನರ್ ಭಾಷಣದಲ್ಲಿ
ತಡೆದಿರೋದ್ರಿಂದ ಇವತ್ತು ಹಿಂಗೆಲ್ಲ ಆಗಿರೋದು.
ಹೇಳುವಾಗ ಚರ್ಚೆ
ಭ್ರಷ್ಟಾಚಾರ.
ಈ ಮಾತು ಮುಂದುವರೆದು ಬಿಜೆಪಿಯವರು ಪರಿಶಿಷ್ಟರ ಪರವಾಗಿಲ್ಲ ಅಂತ ಸಿಎಂ ಹೇಳಿದ್ರು. ಈ ವೇಳೆ ಅಶ್ವತ್ಥನಾರಾಯಣ್ ಮತ್ತು ಸಿಎಂ ನಡುವೆ ಏಕವಚನದಲ್ಲೇ ಮಾತಿನ ಸಮರ ಮುಂದುವರಿಯಿತು.
ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಖ್ಯಮಂತ್ರಿಗಳು ಮಾತಾಡೋತ್ತೆ, ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗ್ನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ.
ಬೆಲ್ಲದವ್ರಿಗೆ ಮಾತ್ರ. ಅಶ್ವಥ್, ನೀವು ಕೂತ್ಕೊಳ್ಳಿ.
ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ
ಈಗ ಉತ್ತರ ಕೊಡುವಾಗೆಲ್ಲ ಉತ್ತರ
ಅಧಿಕಾರವನ್ನ
ಈಗ
ಕೊಡುವಾಗ ಎಲ್ಲ ವಿಚಾರ ಹೇಳ್ತಾರೆ ಈಗ.
40%, 40%, 40%,
ಆಯ್ತು,
ಏ
100%
ಅವ್ರು ಮಾತಾಡ್ಲಿ.
ಅಶ್ವಥ್ ನಾರಾಯಣ್, ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನಗೆ.
ಯಾವ ಹೇಳುವಂತ ಮಾತು ಇದು? Fail CM, fail CM, fail
ನೀನು you are the ಪಿತಾಮಹ,
ಆಯಾ ಕೂತ್ಕೊಳ್ಳಿ ಇದರಲ್ಲಿ
CM, 100%,
ಭ್ರಷ್ಟಾಚಾರದ ಪಿತಾಮಹ.
ಈ ರೀತಿ ಆದ್ರೆ ಆಗ್ತದೆ
You are the ಪಿತಾಮಹ.
100%. ನಾಚಿಕೆ ಇದೆಯಾ ನಿಮಗೆ?
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಏನು ನೈತಿಕತೆ ಇದೆಯಾ? ಯಾವ ಗತಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಇದಾಗ್ತದೆ ಇದು?
ನಿಮ್ ಸರ್ಕಾರ ನೀನು, ನೀವು,
ನಿಮ್ಮಂತ ನೈತಿಕ
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು, ನೀವು
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸಬ್ಜೆಕ್ಟ್ ಬೇಕಲ್ಲ ಇದರಲ್ಲಿ.
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಹೆದರಿಕೆ ಮಾಡ್ತೀರಾ
ಮಾತಾಡೋದು
ಮಂತ್ರಿಯಾಗಿ 40 ವರ್ಷ
ನೀವು?
ನೀವು ಮಾತಾಡ ಹೇಗೆ ಆಗ್ತದೆ ಅದಕ್ಕೆ?
ಆಯ್ತು.
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದು ಕಪ್
ಅದರಲ್ಲಿ
ಎದುರಿಸಕ್ ಬಂದಿದ್ದೀರ?
ಚುಕ್ಕೆ ಇಲ್ಲ. ನೀವೆಲ್ಲ ಎದ್ದು
ಮಾತಾಡೋ
ನಿಮ್ದು
ನಿಂತ್ಕೊಂಡ್ರೆ ನಾನು
ಮಾತಾಡಲ್ಲಿ
ಆಧಾರ ಇಲ್ಲ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ ಈಗ.
ಮಾತಾಡ್ತಾ ಇದ್ದೀರಿ.
ಎದುರಲ್ಲ.
ಈ ನಡುವೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಅಶ್ವತ್ಥನಾರಾಯಣ್ ನಡುವೆ ವಾಕ್ಸಮರ ನಡೆದು ಹೋಯಿತು. ಅಶ್ವಥ್ ಡಾಕ್ಟರ್ ಅಂತೆ, ಏನ್ ಓದ್ಕೊಂಡ್ ಬಂದಿದ್ದಾರೋ ಏನೋ ಅಂತ ದಿನೇಶ್ ಗುಂಡೂರಾವ್ ಕಿಚಾಯಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಅಶ್ವಥ್ ನಾರಾಯಣ್, ಸ್ವಾಮಿ ನೀವು ನಿಮ್ಮ ಹಿನ್ನೆಲೆಯನ್ನ ಮೊದಲು ನೋಡ್ಕೊಳ್ಳಿ ಅಂದ್ರು. ಜೊತೆಗೆ ಗೂಂಡಾ ಹಿನ್ನೆಲೆ ನಿಮ್ಮದು ಅಂತ ಪರಸ್ಪರ ಬೈದಾಡಿಕೊಂಡ್ರು.
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ? ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿನೇ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ. ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ಏನ್ ಯೋಗ್ಯತೆ ನಿಮ್ದು? ಜವಾಬ್ದಾರಿ ಇಂಥ ಒಂದು ಕೀಳ ಮಟ್ಟದ.
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ.
ಇವತ್ತು ಸದನದಲ್ಲಿ ವಾಲ್ಮೀಕಿ ನಿಗಮದ ಚರ್ಚೆ ಮುಂದುವರಿಸಿದ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್, ದಲಿತ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಳ್ಳದಿದ್ರೆ ಈ ಪ್ರಕರಣ ಬಯಲಾಗ್ತಿರ್ಲಿಲ್ಲ ಅಂತ ಹೇಳಿದ್ರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸಿಎಂ, ದಲಿತ ಅಲ್ಲ ಪರಿಶಿಷ್ಟರು ಅಂತ ಹೇಳಬೇಕು ಅಂದ್ರು. ಈ ವೇಳೆ ಸಿಡಿದೆದ್ದ ಬಿಜೆಪಿ ಸದಸ್ಯರು ನೀವೇ ಅಹಿಂದ ಶುರು ಮಾಡಿದ್ದು ಅಂದ್ರು.
ಬಿಲ್ ತೊಂತಿದ್ರು, ದುಡ್ಡು ಹೊರಗೆ ಹೋಗ್ತಿತ್ತು. ಚಂದ್ರಶೇಖರ್ ದಲಿತ ಸಾಯುವಂತ ಪರಿಸ್ಥಿತಿ ಬರ್ತಿದ್ದಿಲ್ಲ, ಈ ಹಗರಣ ಹೊರಗೆ ಬರ್ತಿದ್ದಿಲ್ಲ. ಇವತ್ತು ಎಲ್ಲದರಲ್ಲಿ ಪ್ರಾಬ್ಲಮ್ ಬಂತು.
ದಲಿತ ಅಂತ ಹೇಳ್ಬೇಡಿ ಅಂತ ಹೇಳಿದ್ದಾರೆ.
ಆಯ್ತು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಗ, ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ಕಲ್ಸಿದ್ದು,
ನೀವೇ ಅಹಿಂದ ಮಾಡ್ಬಿಟ್ಟು,
ನೀವು ಎಷ್ಟ್ ಸಾರಿ ಹೇಳಿದ್ರು ಕೂಡ
ನೀವೇ ಕಲ್ಸಿದ್ದು.
ಅಲ್ಲ, ನೀವೇ
ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ.
ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ.
ನೀವ್ ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳಿದ್ದೀರಾ?
ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, 1000 ಸಾರಿ ಹೇಳಿದ್ರು ಕೂಡ
ನೀವೇ
ನೀವೇ ಸರ್
ಇವರು
ಸ್ವತಃ
ಮಾಡಿರೋದು ಅಹಿಂದ ಅಹಿಂದ
ಪರಿಶಿಷ್ಟ ಜಾತಿಯ ಪರವಾಗಿಲ್ಲ.
ಸಭಾಧ್ಯಕ್ಷರೇ.
ಇನ್ನು ವಿಧಾನಸಭೆಯಲ್ಲಿ ಚರ್ಚೆ ಮುಂದುವರಿಸಿದ ಶಾಸಕ ಚನ್ನಬಸಪ್ಪ, ಮೃತ ಚಂದ್ರಶೇಖರನ್ ಮಕ್ಕಳನ್ನ ಸರ್ಕಾರ ದತ್ತು ಪಡಿಬೇಕು, ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಕೊಡಬೇಕು ಅಂತ ಆಗ್ರಹಿಸಿದ್ರು. ಇದಕ್ಕೂ ಮುನ್ನ ಕಲಾಪ ಆರಂಭವಾಗ್ತಿದ್ದಂತೆ ಆಡಳಿತ ಪಕ್ಷದ ಸದಸ್ಯರ ಗೈರಿಗೆ ವಿಪಕ್ಷ ಸದಸ್ಯರು ಗರಂ ಆದ್ರು. ಈ ಬಗ್ಗೆ ಪ್ರಸ್ತಾಪಿಸಿದ ಆರ್ ಅಶೋಕ್, ಸಚಿವರೇ ಸದನಕ್ಕೆ ಗೈರಾಗಿದ್ದಾರೆ ಅಂತ ಹೇಳುತ್ತಲೇ ಸದನದಿಂದ ಹೊರನಡೆದ್ರು. ಒಟ್ನಲ್ಲಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಬಹುಕೋಟಿ ಹಗರಣ ಸಂಬಂಧ ಸರ್ಕಾರದ ವಿರುದ್ಧ ವಿಪಕ್ಷ ಬಿಜೆಪಿ ಸಮರವನ್ನೇ ಸಾರಿದೆ.
ದೇವರಾಜ ಪ್ರಕರಣದಲ್ಲಿ ಏನಾಯ್ತು?
ಅವ್ರು ಮಾತಾಡೋ ಮಾಡ್ಬೇಕಲ್ಲ.
Bureau report, TV9.